ಎಚ್ ಡಿ ಎಫ್ಸಿನ ಶಾಖೆ ಉದ್ಘಾಟನೆ ಆಗಿದೆ. ಅದರ ಜೊತೆಗೆ ಇವತ್ತು ಮೂರು ಮತ್ತು ನಾಲ್ಕನೇ ಮಹಡಿಯಲ್ಲಿ ಗ್ಲೋಬಲ್ ಇನ್ ಆ್ಯಂಡ್ ಸೂಟ್ಸ್ ಅನ್ನುವಂಥ ಒಂದು ವಸತಿ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಅದರಲ್ಲಿ ಸುಮಾರು ಇಪ್ಪತ್ತ ಒಂಬತ್ತು ರೂಮ್ ಇದೆ. ಅದರಲ್ಲಿ ಡಬಲ್ ರೂಮ್, ಸಿಂಗಲ್ ರೂಮ್ ಮತ್ತು ಸೂಟ್ ರೂಮ್ ಹೇಳಿ ಮೂರು ಮೂರು ಥರದ ವ್ಯವಸ್ಥೆಯೊಂದಿಗೆ ಇವತ್ತು ಅದನ್ನು ಇಲ್ಲಿ ಪ್ರಾರಂಭ ಮಾಡಿದ್ದೇವೆ. ಗ್ಲೋಬಲ್ ಇನ್ ಆ್ಯಂಡ್ ಸೂಟ್ಸ್ ಅನ್ನುವ ಹೆಸರಿನಲ್ಲಿ ಈ ವಸತಿ ಸಮುಚ್ಚಯವನ್ನು ಇದರಲ್ಲಿ ನಡೆಸ್ತಾ ಇದ್ದೇವೆ. ನಿಮ್ಮೆಲ್ಲರ ಸಹಕಾರವನ್ನು ಅಪೇಕ್ಷೆ ಮಾಡ್ತಾ ಇದ್ದೇನೆ. ಯಾಕಂದರೆ ನಿಮ್ಮ ಪ್ರಚಾರದ ಮೂಲಕ ಈ ಹೋಟೆಲ್ನಲ್ಲಿ ಯಾವಾಗಲೂ ರೂಮ್ ಫುಲ್ ಆಗಬೇಕು, ನಿಮ್ಮ ಸಹಕಾರಕ್ಕೆ ಬೇಕು ಅನ್ನುವಂಥದ್ದನ್ನು ನಾನು ಕೇಳಿಕೊಳ್ತಾ ಇದ್ದೇನೆ. ಎಲ್ಲ ಥರದ ಅವರಿಗೆ, ಇಲ್ಲಿ ವಸತಿಗೆ ಬರುವವರಿಗೆ ಎಲ್ಲ ಥರದ ತಿಂಡಿ, ಊಟ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆದ್ದರಿಂದ ಮತ್ತು ಅವರಿಗೆ ಇಲ್ಲಿಂದಲೇ ಈ ಫ್ಲೋರು, ಕೆಳಗಿನ ಫ್ಲೋರ್ನಿಂದಲೇ ಮೇಲಕ್ಕೆ ರೂಮ್ನಲ್ಲಿ ಹೋಗಲಿಕ್ಕೆ ಲಿಫ್ಟಿನ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಅಂದರೆ ಮಳೆ ಬರ್ತದೆ ಕಾರಿನಿಂದ ಇಳಿಯುವಾಗ ಅನ್ನುವಂಥ ಯಾವುದೇ ತೊಂದರೆ ಇಲ್ಲ. ಎಲ್ಲ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ನಾವು ದಯವಿಟ್ಟು ಇದಕ್ಕೆ ಸ್ವಲ್ಪ ಪ್ರಚಾರವನ್ನು ನಮಗೆ ಕೊಡಬೇಕು. ಈ ಇವತ್ತು ಉದ್ಘಾಟನೆಗೊಂಡಂಥ ಗ್ಲೋಬಲ್ ಇನ್ ಆ್ಯಂಡ್ ಸೂಟ್ಸ್ ಯಾವತ್ತೂ ಭರ್ತಿ ಆಗ್ತಾ ಇರಬೇಕು ಅನ್ನೋದಕ್ಕೆ ತಮ್ಮ ಸಹಕಾರ ಬಯಸ್ತಾ ಇದ್ದೇನೆ. Thank you.